S O S Karnataka ರಾಜ್ಯ ಸುನ್ನಿ ಯುವಜನ ಸಂಘ ಇದರ ವತಿಯಿಂದ S O S Kodagu ಜಿಲ್ಲಾ ಸಮಿತಿಯ ಆದೇಶದ ಮೇರೆಗೆ ಕೊಡಗು ಜಿಲ್ಲೆಯಾದ್ಯಂತ ಎಲ್ಲ ಊರುಗಳಲ್ಲಿ, ತಾಲೂಕು ಹಾಗೂ ಜಿಲ್ಲೆಗಳಲ್ಲಿಯೂ ಸಹ ಈ ಒಂದು ಸ್ವತಂತ್ರೋತ್ಸವ ಅಂಗವಾಗಿ ಸ್ವಚ್ಛತಾ ಅಭಿಯಾನ, ಸ್ವಚ್ಛತಾ ಕಾರ್ಯಕ್ರಮ ನಡೆಸಿದ್ದೇವೆ. ಇವತ್ತು ನಮ್ಮ ಪಟ್ಟಣವಾದ ವಿರಾಜಪೇಟೆ ತಾಲೂಕಿನ ಮುಖ್ಯ ತಾಲೂಕು ಆಸ್ಪತ್ರೆ ಹಾಗೂ ಬಸ್ ನಿಲ್ದಾಣಗಳು ಹಾಗೂ ಪೊಲೀಸ್ ಠಾಣೆ ಮುಂತಾದ ಸ್ಥಳಗಳಲ್ಲಿ ಹಾಗೂ ಮುಖ್ಯ ನಮ್ಮ ರಸ್ತೆ ಬದಿಗಳಲ್ಲಿರುವಂಥ ನಾಮ ಸೂಚನಾ ಫಲಕಗಳನ್ನು ಶುಚಿತ್ವ ಮಾಡುವಂತಹ ಕೆಲಸವನ್ನು ಇವತ್ತು ಹಮ್ಮಿಕೊಂಡಿದ್ದೇವೆ. ಇದಕ್ಕಾಗಿ ಈ ಒಂದು ಸಂಘಟನೆಯ ನಮ್ಮ ಸುಲ್ತಾನ್ ಉಲಮಾ ಕಾಂತಪುರಂ ಎ ಪಿ ಉಸ್ತಾದರ ನಾಯಕತ್ವದಲ್ಲಿ ನಡೆ ನಡೆಸುತ್ತಿರುವಂತಹ ಈ ಒಂದು ಸಂಘಟನೆ, ಇದರ ಅಧೀನದಲ್ಲಿ ಕಾರ್ಯಾಚರಿಸುತ್ತಿರುವ ಟೀಮ್ ಹಿಸಾಬ ಎಂಬ ತಂಡವು ಎಲ್ಲ ತುರ್ತು ಸಂದರ್ಭಗಳಲ್ಲೂ ಹಾಗೂ ಇನ್ನಿತರ ಹಲವಾರು ಕಾರುಣ್ಯ ಪ್ರವರ್ತನೆಗಳನ್ನು ಮಾಡಿಕೊಂಡು ಬರ್ತಾ ಇದ್ದೇವೆ. ಇವತ್ತು ಈ ಒಂದು ಶುಚಿತ್ವ ಕಾರ್ಯಕ್ರಮಕ್ಕೆ ನಮ್ಮ ಆಸ್ಪತ್ರೆಯ ತಾಲೂಕು ಆಸ್ಪತ್ರೆಯ ಮುಖ್ಯಾಧಿಕಾರಿಗಳಾದ ಸಿಂಪಿ ಸರ್ ಇದ್ದಾರೆ. ಅದೇ ರೀತಿ ನಮ್ಮ ಪುರಸಭೆ ಅಧ್ಯಕ್ಷರು ಹಾಗೂ ಸದಸ್ಯರುಗಳು ಹಾಗೂ ಪೊಲೀಸ್ ಅಧಿಕಾರಿಗಳು ಸರ್ವರು ನಮ್ಮ ಈ ಒಂದು ಕಾರ್ಯಕ್ರಮಕ್ಕೆ ಬೆಂಬಲವನ್ನು, ಪೂರ್ವ ಸಹಕಾರವನ್ನು ನೀಡಿದ್ದಾರೆ. ಅದೇ ರೀತಿ ಇಲ್ಲಿ ಆಗಮಿಸಿದಂತಹ ಎಲ್ಲ ಹಿಸಾಬ ಕಾರ್ಯಕರ್ತರಿಗೂ, ನೇತಾರರಿಗೂ, ಎಲ್ಲರಿಗೂ ಸ್ವಾತಂತ್ರ್ಯೋತ್ಸವದ ಶುಭಾಶಯಗಳನ್ನು ಬಯಸುತ್ತಾ, ಎಲ್ಲರಿಗೂ ತಮ್ಮ ಸಹಕಾರವನ್ನು ನಿರೀಕ್ಷಿಸುತ್ತಾ ಎಲ್ಲರಿಗೂ ತುಂಬು ಹೃದಯ ಅಭಿ ಅಭಿನಂದನೆಗಳನ್ನು ಸಲ್ಲಿಸುತ್ತೇನೆ.
ಇಂದಿನ ಸ್ವಚ್ಛತಾ ಕಾರ್ಯಕ್ರಮದ ರೂವಾರಿಗಳಾದ ಸುನ್ನಿ ಯುವ ಫೆಡರೇಷನ್
ಸುನ್ನಿ ಯುವಜನ ಸಂಘ.
ಯುವಜನ ಸಂಘ, ಇದು ಒಂದು ಉತ್ತಮವಾದ ಕಾರ್ಯ ಕಾರ್ಯ ಅಂತ ಅನ್ಬೋದು. ಯಾಕಂದರೆ ನಿಮ್ಗೆ ಗೊತ್ತಿರೋ ಹಾಗೆ ನಮ್ಮ ಒಂದು ಆಸ್ಪತ್ರೆಯ ಸುತ್ತಮುತ್ತಲು ಸುಮಾರು ದೊಡ್ಡ ಜಾಗ ಇದು. ಸುಮಾರು ಎಲ್ಲ ಕಡೆ ನೋಡಿದರೆ ಒಂದು ಒಂಬತ್ತು ಅಥವಾ ಹತ್ತು ಎಕರೆ ಜಾಗ ಇದೆ. ಈ ಹತ್ತು ಎಕರೆಗೆ ಗೊತ್ತಿದೆ, ನಾವು ಮೊನ್ನೆ ಜೆ ಸಿ ಬಿಯಿಂದ ಕ್ಲೀನ್ ಮಾಡಿಸಿದ್ವಿ ನಾ ನಾಲ್ಕು ತಿಂಗಳ ಹಿಂದೆ. ಆದರೂ ಕೂಡ ಮತ್ತೆ ಈಗ ಬೆಳೆದಿರೋದು ನೀವು ನೋಡಿರ್ಬೋದು, ತುಂಬ ಕಾಡು ಥರ ಬೆಳೆದಿದೆ. ಸೊ ಈ ಒಂದು ಸ್ವಚ್ಛತಾ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿರೋದು ಒಂದು ಸ್ತುತ್ಯಾರ್ಹ ಮತ್ತು ಈ ಥರ ನಿಮ್ಮ ಕಾರ್ಯಗಳು ಯಾವಾಗಲೂ ನಡೀತಾ ಇರಲಿ, ಇದಕ್ಕೆ ನಮ್ಮ ಸಂಪೂರ್ಣ ಬೆಂಬಲವನ್ನು ನಾವು ಕೊಡ್ತೇವೆ ಅಂತ ಹೇಳಲಿಕ್ಕೆ ಇಷ್ಟಪಡ್ತೇನೆ. ಹಾಗೂ ಈ ಒಂದು ದಿನ ನಮ್ಮ ಪಟ್ಟಣ ಪಂಚಾಯಿತಿಯ ಪುರಸಭೆಯ ಸದಸ್ಯರಾದ ಪೃಥ್ವಿನಾಥ್ ಮತ್ತು ಜಲೀಲ್ ಅವರು ಬಂದಿದ್ದಾರೆ. ಈ ಕಾರ್ಯಕ್ರಮಗಳ ಜಲೀಲ್ ಅವರು ಬಂದು ನಿನ್ನೆ ನಮಗೆ ನಿಮ್ಮ ಜೊತೆಗೆ ಬಂದು ಕೇಳಿಕೊಂಡಾಗ ನಾವು ತುಂಬ ಒಳ್ಳೆಯ ಕೆಲಸ ಮಾಡಲಿ, ನಮಗೆ ನಮ್ಮ ಆಸ್ಪತ್ರೆಯ ಸುತ್ತಮುತ್ತಲು ವಾತಾವರಣ ಶುಚಿಯಾಗಿರಲಿ ಮತ್ತು ಈ ಕೆಲಸಕ್ಕೆ ನಮ್ಮ ಯಾವಾಗಲೂ ನಮ್ಮ ಬೆಂಬಲವಿದೆ, ಸ್ವಾಗತ ಅಂತ ಹೇಳಿ ಹೇಳಿಕೊಂಡಾಗ ಇವತ್ತು ನೀವು ಬಂದು ಈ ಕಾರ್ಯಕ್ರಮವನ್ನು ನೀವು ಅತ್ಯಂತ ಯಶಸ್ವಿಯಾಗಿ ನಡೆಸಿಕೊಡ್ತೀರಿ ಅಂತ ಹೇಳ್ತಾ, ಮತ್ತು ಈ ಕಾರ್ಯಕ್ರಮ ಸ್ವಾತಂತ್ರ್ಯೋತ್ಸವದ ಒಂದು ಪೂರ್ವದಲ್ಲಿ ನಡೀತಾ ಇರೋದ್ರಿಂದ ಅದಕ್ಕೊಂದು ಮೆರುಗು ಬರುತ್ತದೆ ಮತ್ತು ಈ ಕಾರ್ಯಕ್ರಮಗಳು ಸದಾ ಯಾವಾಗಲೂ ನಿಮ್ಮಲ್ಲಿ ನಿರಂತರವಾಗಿ ನಡೀತಾ ಇರಲಿ, ಇದಕ್ಕೆ ನಮ್ಮ ಸದಾ ಆಶಯ ಬೆಂಬಲಗಳು ಇರ್ತವೆ ಅಂತ ಹೇಳ್ತಾ ನನ್ನ ಒಂದು ಎರಡು ಮೂರು ಮಾತುಗಳನ್ನು ಮುಗಿಸ್ತೇನೆ.
ಸುನ್ನಿ ಯುವಜನ ಸಂಘ ಅವರು ಹಮ್ಮಿಕೊಂಡಿರುವ ಈ ಸ್ವಚ್ಛತಾ ಕಾರ್ಯಕ್ರಮ ಯಶಸ್ವಿಯಾಗಲಿ ಹಾಗೂ ಅವರೊಂದು ಉತ್ತಮ ಕಾರ್ಯಕ್ರಮ ಹಾಕ್ಕೊಂಡಿದ್ದಾರೆ. ಈ ವಿರಾಜಪೇಟೆ ಸಾರ್ವಜನಿಕ ಆಸ್ಪತ್ರೆ ಸುತ್ತಮುತ್ತಲು ಈ ಈ ಒಂದು ಸ್ವಚ್ಛತಾ ಕಾರ್ಯಕ್ರಮವನ್ನು ಮಾಡಿಕೊಂಡಿದ್ದಾರೆ. ಈ ಸಾರ್ವಜನಿಕ ಆಸ್ಪತ್ರೆಯು ಈಗಾಗಲೇ ಒಳ್ಳೆ ರೀತಿಯಲ್ಲಿ ನಡೀತಾ ಇದೆ. ಅದಕ್ಕೆ ಮುಖ್ಯ ರೂವಾರಿಯಾದ ಸಿಂಪಿಯವರು ಈಗ ನಮ್ಮ ಇದ್ದಾರೆ, ಅವರ ಮುಖಾಂತರ ನಡೀತಾ ಇದೆ. ಈ ಸುನ್ನಿ ಸಂಘದವರು ಸುಮಾರು ಕಾರುಣ್ಯ ಕೆಲಸಗಳನ್ನು ಮಾಡ್ತಿದ್ದಾರೆ. ಅವರ ಬಗ್ಗೆ ಏಕೆಂತಂದರೆ ಅವರ ಧರ್ಮಗುರುಗಳಾದ ಎ ಪಿ ಅಬೂಬಕರ್ ಮುಸ್ಲಿಯಾರವರು ಇಡೀ ಪ್ರಪಂಚಕ್ಕೆ ಗೊತ್ತಿರುವ ಒಂದು ವ್ಯಕ್ತಿಯವರು. ಅವರ ಬಗ್ಗೆ ನಾವು ಮಾತಾಡಲಿಕ್ಕೆ ಆಗೋದಿಲ್ಲ, ಯಾಕೆಂದರೆ ಅಷ್ಟೊಂದು ಒಳ್ಳೆಯ ವ್ಯಕ್ತಿಯವರು. ಅವರ ಈ ಒಂದು ಧರ್ಮದ ಮತ್ತು ಅವರ ಈ ಕಾರುಣ್ಯ ಪ್ರವರ್ತನ ಮುಖಾಂತರ ಈ ಒಂದು ಒಳ್ಳೆಯ ಕಾರ್ಯಕ್ರಮವನ್ನು ಇವರು ಹಮ್ಮಿಕೊಂಡಿದ್ದಾರೆ. ಅದು ಇನ್ನು ಮುಂದೆ ಕೂಡ ನಮ್ಮ ಸ್ವಾತಂತ್ರ್ಯ ದಿನ, ನಾಳೆಲ್ಲ ನಾಡ್ದು ಸ್ವತಂತ್ರ ದಿನ ಆಚರಣೆ ನಾವು ಮಾಡ್ತಾಯಿದ್ದೀವಿ. ಆ ಸ್ವತಂತ್ರ ದಿನ ನಮ್ಮ ಅಂಗವಾಗಿ ಅವರು ಈ ಒಂದು ಒಳ್ಳೆಯ ಕಾರ್ಯಕ್ರಮವನ್ನು ಹಾಕ್ಕೊಂಡಿದ್ದಾರೆ. ಅದು ಆ ಮುಖಾಂತರ ಅವರು ನಮ್ಮ ಭಾರತ ದೇಶದಲ್ಲಿ ಎಲ್ಲರಿಗೂ ನಮ್ಮ ಭಾರತ ದೇಶದ ಮೇಲೆ ಒಂದು ಪ್ರೀತಿ ಇದೆ ಅಂತ ಇರೋದನ್ನು ಅವರು ಮುಖ್ಯವಾಗಿ ತೋರಿಸ್ಕೊಡ್ತಾ ಇದ್ದಾರೆ ಈ ಒಂದು ಕಾರ್ಯಕ್ರಮ ಮುಖಾಂತರ. ಆದ್ದರಿಂದ ಇದೊಂದು ಕಾರ್ಯಕ್ರಮ ಯಶಸ್ವಿ ಆಗಲಿ ಅಂತ ಹೇಳ್ಬಿಟ್ಟು ನನ್ನ ಈ ಎರಡು ಮಾತುಗಳನ್ನು ಮುಗಿಸ್ತೇನೆ.
ಮಾಡಿ ಮಾಡಿ ಮಾಡಿ.